ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಈ ವಾರನಾಗ ಸ್ಟಾಕ್ ಮಾರ್ಕೆಟ್ನ ಏನೇನಾತಂತ ಅದ್ರ ಬಗ್ಗೆ ಸಾರಾಂಶ ತಿಳ್ಕೊಳ್ಳೋಣ. ಮುಂದಿನ ವಾರ ಸಂಬಂಧ ಸ್ಟಾಕ್ ಮಾರ್ಕೆಟ್ದ ಯಾವ ಇಂಪಾರ್ಟೆಂಟ್ ಲೆವೆಲ್ಗಳು ಇದಾವಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅಣ್ಣನ ವೀಕ್ಷಕರು, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ನಮ್ಮ Sensex two point seven three percentage negative closing ಕೊಟ್ಟೈತಿ. ನಿಫ್ಟಿನೂ ನೋಡ್ಬೋದು ನೀವು two point four two percentage negative closing ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು zero point zero four percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ವೀಕ್ಷಕರೇ, ಈ ವಾರನಾಗ stock market ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ tariff. ಡೊನಾಲ್ಡ್ ಟ್ರಂಪ್ ಅವರ ಭಾರತದ ಮ್ಯಾಗ ಇಪ್ಪತ್ತಾರು ಪರ್ಸೆಂಟ್ tariff ಹಚ್ಚಿದ ಕಾರಣ ನಮ್ಮ stock market ಮ್ಯಾಗ ನೆಗೆಟಿವ್ ಇಂಪ್ಯಾಕ್ಟ್ ಬಿತ್ತಿದ್ರದ. ಅದ ಕಾರಣ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಭಾಳ ಬಿದ್ದು. ಬಟ್ ಬ್ಯಾಂಕ್ ನಿಫ್ಟಿ ಬೀಳಿಲ್ಲ. ಯಾಕಂತಂದ್ರೆ tariff ದಿಂದ ಹೆಚ್ಚೇನ್ ಕೆಟ್ಟ ಪರಿಣಾಮ ಬ್ಯಾಂಕ್ ನಿಫ್ಟಿಗೆ ಬೀಳಂಗಿಲ್ಲ. ಅದ್ರಾಗ ಏನಾಗಿತ್ತಂತಂದ್ರ ಬ್ಯಾಂಕಿಂಗ್ ಸೆಕ್ಟರ್ದು ಎಲ್ಲಾ ಸ್ಟಾಕ್ಗಳ ಮೊದ್ಲನ ಅಂಡರ್ ವ್ಯಾಲ್ಯೂಡ್ ಇದ್ದು, ಭಾಳ ಏರಿರ್ಕ್ಲ ಇದ್ದು, ಮೊದ್ಲ ಬಿದ್ದಿದ್ದು. ಅದ ಕಾರಣ ಅವು ಮತ್ತೆ ಬೀಳಿಲ್ಲ, ಏರಿದು ಇಂಥ ಪರಿಸ್ಥಿತಿನ್ಯಾಗ. ಅದ ಕಾರಣ ವೀಕ್ಷಕರೇ, ಸೆನ್ಸೆಕ್ಸ್ ಮತ್ತು ನಿಫ್ಟಿ ಭಾಳ ಬಿದ್ದೈತಿ, ಬಟ್ ಬ್ಯಾಂಕ್ ನಿಫ್ಟಿ ಏನೂ ಬಿದ್ದಿಲ್ಲ. ಇದು ಒಂದು ಪಾಸಿಟಿವ್ ನ್ಯೂಸ್ ಆಗ್ತೈತ್ರಿ ವೀಕ್ಷಕರೇ. ಈಗ ನಾವು ಗ್ಲೋಬಲ್ ಮಾರ್ಕೆಟ್ ನೋಡೋನು. ಶುಕ್ರವಾರ ದಿನ ರಾತ್ರಿ ಯು ಎಸ್ ಮಾರ್ಕೆಟ್ ಯಾವ ತರ ಕ್ಲೋಸಿಂಗ್ ಕೊಟ್ಟಾವಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅವ್ ಹೆಂಗ್ ಕೊಟ್ಟಿರ್ತಾವ ಸೋಮವಾರ ಹಂಗ ಆಗೋ ಚಾನ್ಸಸ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಹೆಚ್ಚಿರ್ತೈತಿ. ನೋಡ್ಬೋದು ವೀಕ್ಷಕರೇ, ಶುಕ್ರವಾರ ದಿನ ರಾತ್ರಿ ಯು ಎಸ್ ಮಾರ್ಕೆಟ್ ಭಾಳ ಬಿದ್ದಾವ್ರಿ. ಡೌ ಜೋನ್ಸ್ ಇಂಡೆಕ್ಸ್ ನೋಡ್ಬೋದು ವೀಕ್ಷಕರೇ, ಅವ್ರದ five point five zero percentage ಅಂತಂದ್ರೆ ಐದೂವರೆ ಪರ್ಸೆಂಟೇಜ್ ಸುಮಾರು ಡೌ ಜೋನ್ಸ್ ಇಂಡೆಕ್ಸ್ ಬಿದ್ದೈತಿ U S the. S and P five hundred ನೋಡ್ಬೋದು, ಅವ್ರದ five point nine seven percentage ಬಿದ್ದೈತಿ. ನ್ಯಾಸ್ಡಾಕ್ ಇಂಡೆಕ್ಸ್ ನೋಡ್ಬೋದ, U S I T index ಇದೆ, Nasdaq index five point eight two percentage ಬಿದ್ದೈತಿ ಅಂತಂದ್ರೆ ಐದೂವರೆ ಪರ್ಸೆಂಟ್ಗಿಂತ ಹೆಚ್ಚು ಯು ಎಸ್ the Nasdaq index ಬಿದ್ದೈತಿ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ನೋಡ್ಬೋದು ವೀಕ್ಷಕರೇ, ನಿನ್ನೆ ಯು ಎಸ್ ಸ್ಟಾಕ್ ಮಾರ್ಕೆಟ್ನಾಗ ಆ್ಯಪಲ್ದು ಸ್ಟಾಕ್ನು ಏಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮೈಕ್ರೋಸಾಫ್ಟ್ದು ಸ್ಟಾಕ್ ನೋಡ್ಬೋದು ಮೂರುವರೆ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಎನ್ವಿಡಿಯಾ ಸ್ಟಾಕ್ನು ನೋಡ್ಬೋದು ನೀವು ಏಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಅಮೆಝಾನ್ ಸ್ಟಾಕ್ ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತ್ರಿ. ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರದ ಚಡ್ಡಿ ದೋಸ್ತ ಎಲನ್ ಮಸ್ಕ್ ಅವ್ರದ ಕಂಪ್ನಿ ಟೆಸ್ಲಾ, ಟೆಸ್ಲಾನು ನೋಡ್ಬೋದು ವೀಕ್ಷಕರೇ, ನಿನ್ನೆ ದಿನ ಹತ್ತು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ, ten point four two percentage ಬಿದ್ದೈತಿ. ದೋಸ್ತ tariff ಹಚ್ಚತಾನ, ಬಟ್ ದೋಸ್ತದ ಕಂಪ್ನಿ ಹತ್ತು ಪರ್ಸೆಂಟ್ಗಿಂತ ಹೆಚ್ಚು ಬೀಳತೈತ್ರಿ. ಇದು ಎಂಥ ದೋಸ್ತಿ ನನಗೂ ತಿಳಿವಾತಾಗೈತಿ ವೀಕ್ಷಕರೇ. ನೋಡ್ರಿ, ನಿನ್ನೆ ಯು ಎಸ್ ಮಾರ್ಕೆಟ್ನಾಗ ಭಾಳ ಪ್ರೆಷರ್ ಬಿಲ್ಡ್ ಆಗಿತ್ತು, ಭಾಳ ಬೇರೆದವ್ರ ಕಂಟ್ರೋಲ್ ಮಾಡ್ಕೊಂಡಿರ್ ಮಾರ್ಕೆಟನ್ನ. ಯಾಕಂತಂದ್ರೆ ಚೀನಾದಿಂದ ನ್ಯೂಸ್ ಬಂತ. ಏನ್ ನ್ಯೂಸ್ ಬಂತಂದ್ರೆ ಚೀನಾನು ಯು ಎಸ್ ಎ ಮ್ಯಾಗ ಮೂವತ್ನಾಲ್ಕು ಪರ್ಸೆಂಟೇಜ್ ರೆಸಿಪ್ರೋಕಲ್ tariff ಹಚ್ಚಿತ. ಯು ಎಸ್ ಎ ಮೊದಲು ಚೀನಾ ಮ್ಯಾಗ ಹಚ್ಚಿತ್ರಿ, ಅದ ಸಿಟ್ಟು ಬಂತ್ರಿ ಚೀನಾಗ. ಅದ ಕಾರಣ ಚೀನಾನು ಯು ಎಸ್ ಎ ಮ್ಯಾಗ tariff ಹಚ್ಚಿತ್ ಮೂವತ್ನಾಲ್ಕು ಪರ್ಸೆಂಟೇಜ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ್ರಿ. ಯಾಕಂತಂದ್ರ ಈಗ ಯು ಎಸ್ ಆ್ಯಪಲ್ ಸ್ಟಾಕ್ ಅನ್ನಿನ ಆ್ಯಪಲ್ ಸ್ಟಾಕ್ ಏಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಆ್ಯಪಲ್ದೇನು ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾವಲ್ಲ ರೀ, ಅವ ಹೆಚ್ಚು ಚೀನಾನ್ಯಾಗನ ಆಗ್ತಾವ.
ಈಗ ಚೀನಾನು tariff ಹತ್ತಿತ್ತ ಮತ್ತು ಯು ಎಸ್ ಅನ್ನು ಚೀನಾ ಮ್ಯಾಗ tariff ಹಚ್ಚಿತ್ತ. ಅದ ಕಾರಣ ವೀಕ್ಷಕರೇ, ಆ್ಯಪಲ್ ಅಂತ ಕಂಪ್ನಿಗೆ ಭಾಳ ದೊಡ್ಡ ಸಮಸ್ಯೆ ಆತ. ಯಾಕಂತಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳೆಲ್ಲ ಹೆಚ್ಚು ಚೀನಾನಾಗ ಇದಾವ, ಅಲ್ಲೇ tariff ಹಚ್ಚಾನ ಐಫೋನದ ಪ್ರೈಸಿಗೆ ಏರೋ ಚಾನ್ಸಸ್ ಭಾಳ ಐತನ್ನತ್ತಾರ. ನಿನ್ನೆ ಇದ್ರ ಬಗ್ಗೆ ಇನ್ಸ್ಟಾಗ್ರಾಮ್ನಾಗ ರೀಲು ಹಾಕಿನಿ ನಾ. ಅಣ್ಣಾನ ನೀವು ನನ್ನ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಿರ್ಕಲ ಇದ್ರೆ ಡಿಸ್ಕ್ರಿಪ್ಷನ್ನಾಗ ಇನ್ಸ್ಟಾಗ್ರಾಮದ ಲಿಂಕ್ ಐತಿ, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಬೋದು. ವೀಕ್ಷಕರೇ ನೋಡ್ರಿ, ಐಫೋನದ ಪ್ರೈಸ್ ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚು ಏರೋ ಚಾನ್ಸಸ್ ಐತಿ tariff ಅಂತ ನ್ಯೂಸನ್ನು ಬಂತ. ಇದ ಒಂದು ಅಂಜಿಕೆದಿಂದ ಐಫೋನದ ಏನು ಕಂಪ್ನಿ ಐತೆ ಆ್ಯಪಲ್, ಅದ ಏಳು ಪರ್ಸೆಂಟ್ಗಿಂತ ಹೆಚ್ಚು ನಿನ್ನೆ ಯು ಎಸ್ ಎನಾಗ ಬಿತ್ತ. ವೀಕ್ಷಕರೇ ನೋಡ್ಬೋದ, ನಿಫ್ಟಿ I T index ಶುಕ್ರವಾರ ದಿನ ನಮ್ಮದ three point five eight percentage ಅಂತಂದ್ರೆ ಮೂರುವರೆ ಪರ್ಸೆಂಟ್ಗಿಂತ ಹೆಚ್ಚು ಬಿತ್ತ. ಸೋಮವಾರ ಇನ್ನೂ ಹೆಚ್ಚು ಬೀಳೋ ಚಾನ್ಸಸ್ ಐತಿ. ಯಾಕಂತಂದ್ರೆ ಶುಕ್ರವಾರ ದಿನ ಯು ಎಸ್ ಮಾರ್ಕೆಟ್ ಭಾಳ ಬಿದ್ದಿತ್ತ. ಅದ ಪರಿಣಾಮ ಸೋಮವಾರ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗೂ ಕಾಣ್ತೈತಿ. ಅದ್ರಾಗ ಐ ಟಿಗ್ರೆ ಭಾಳ ಕೆಟ್ಟ ಪರಿಣಾಮ ಬೀಳೋ ಚಾನ್ಸಸ್ ಐತಿ. ವೀಕ್ಷಕರೇ, ಇದೆಲ್ಲ ಕಾರಣ ಈಗೇನು ಡೊನಾಲ್ಡ್ ಟ್ರಂಪ್ ಅವರ ಜಗತ್ತದ ಎಲ್ಲ ದೇಶಗಳ ಮ್ಯಾಗ tariff ಹಚ್ಚಿರ. ಅದ ಪರಿಣಾಮ ಕೆನಡಾನು ಯು ಎಸ್ ಎ ಮ್ಯಾಗ tariff ಹಚ್ಚಿತ್ತ, ಚೀನಾನು ಯು ಎಸ್ ಎ ಮ್ಯಾಗ tariff ಹಚ್ಚಿತ್ತ. ಇದು ಒಂದು tariff ವಾರ ಸ್ಟಾರ್ಟ್ ಆಗೈತಿ. ಈ tariff ವಾರ್ ಸಂಬಂಧ ಎಲ್ಲ ಎಕ್ಸ್ಪರ್ಟ್ಗಳು ಏನನ್ನತ್ತಾರ ಅಂತಂದ್ರ ಯು ಎಸ್ ರಿಸೆಷನ್ನಾಗ ಹೋಗೋ ಚಾನ್ಸಸ್ ಐತಂತ ಅನ್ನತ್ತಾರ. ವೀಕ್ಷಕರೇ, ಇದ ನೋಡ್ಬೋದ, ಜೆ ಪಿ ಮಾರ್ಗನ್ ಅದು ಒಂದು ರಿಪೋರ್ಟ್ ಬಂದಿತ್ತ. ಇವ್ರಿಗೀಗ ಅನ್ಸಾತೈತಂತ್ರಿ ಅರವತ್ತು ಪರ್ಸೆಂಟೇಜ್ ಚಾನ್ಸಸ್ ಐತಿ ಗ್ಲೋಬಲ್ ಮಾರ್ಕೆಟ್ಗಳೆಲ್ಲ ರಿಸೆಷನ್ನಾಗ ಹೋಗೋ ಚಾನ್ಸಸ್ ಐತಂತ ಅನ್ನತ್ತಾರ. ಅಂತಂದ್ರೆ ಅರವತ್ತು ಪರ್ಸೆಂಟೇಜ್ ಚಾನ್ಸ್ ಐತಂತ್ರಿ ರಿಸೆಷನ್ನಾಗ ಹೋಗೋದ. ಇದು ಜೆ ಪಿ ಮಾರ್ಗನ್ ಅವ್ರು ಹೇಳತ್ತಾರ. ಜೆ ಪಿ ಮಾರ್ಗನ್ ವೀಕ್ಷಕರು, ಇದೊಂದು ಸಣ್ಣ ಕಂಪ್ನಿ ಇಲ್ಲ, ಇದೊಂದು ಭಾಳ ದೊಡ್ಡ ಕಂಪ್ನಿ. ಅವ್ರು ಈ ಥರ ಹೇಳತ್ತಾರ ಅಂತಂದ್ರೆ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಮತ್ತೊಂದು ಏನಂತಂದ್ರೆ ನೀವು Rich Dad Poor Dad book ಓದಿರ್ಬೋದು ಅಥವಾ ಅದ್ರ ಹೆಸರೇ ಕೇಳಿರ್ಬೋದು, ಯಾಕಂದ್ರೆ ಭಾಳ ಫೇಮಸ್ ಬುಕ್ ಐತಿ. ಅದ್ರ ಬಗ್ಗೆ ನಾ ಬೇಕಾದ್ರೆ ಸಮ್ಮರಿದು ವಿಡಿಯೋನು ಮಾಡ್ತೇನೆ ಕನ್ನಡದಾಗ. ನಾನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಲ ಇದ್ರೆ ಮಾಡ್ರಿ. ಅವರು ವೀಕ್ಷಕರೇ, ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಏನು ಆಥರ್ ಇದಾರ, ಅವ್ರ ಹೆಸರು ಏನಂತಂದ್ರೆ ರೋಬರ್ಟ್ ಕಿಯಾಸಾಕಿ. ಅವ್ರು ಏನಂದಾರಂತಂದ್ರೆ ನಾವೀಗ ಆಲ್ರೆಡಿ ರಿಸೆಷನ್ಯಾಗ ಹೋಗೇವೆ ಅಂತ ಹೇಳ್ಬಿಟ್ಟಾರೆ ಅವರು. ಈಗೇನು ಜೆ ಪಿ ಮಾರ್ಗನ್ ಅವರ ಅರವತ್ತು ಪರ್ಸೆಂಟೇಜ್ ಚಾನ್ಸಸ್ ಐತಿ ರಿಸೆಷನ್ಯಾಗ ಹೋಗೋದಂತ ಹೇಳ್ಯಾರ. ಬಟ್ ಇವ್ರು ಏನಿದಾರೆ, ಇವ್ರು ಆಥರ್ ಅವರ ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಬುಕ್ದ ಅವರ ಆಲ್ರೆಡಿ ನಾವು ರಿಸೆಷನ್ನಾಗನೇ ಇದೇವೆ ಅಂತ ಹೇಳಿಕೆ ಕೊಟ್ಟಾರ. ಇವ್ರು ಮೊದ್ಲಿಂದ ಭಾಳ ಒಂದು ವರ್ಷದಿಂದ ನಾನು ಆತ ರಿಸೆಷನ್ ರಿಸೆಷನ್ ಫೈನಲಿ ಇವ್ರಿಗೆ ಈಗ ಗುರ್ತಾಗ್ಬಿಡ್ತಾ ಮಾರ್ಕೆಟು ಭಾಳ ಬೀಳತೈತಿ, ಎಲ್ಲ ಭಾಳ ಬೀಳತೈತಿ. ಅದ ಕಾರಣ ಅವರು ಈ ಥರ ಹೇಳಿಕೆ ಕೊಟ್ರ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ನಮ್ಮ ಸ್ಟಾಕ್ ಮಾರ್ಕೆಟ್ಗಳ್ಗ. ಈಗ ಬರೀ F I D I's data ನೋಡೋಣ. ನೋಡ್ಬೋದ, ಒನ್ ಏಪ್ರಿಲ್ದಿಂದ ನಾಲ್ಕು ಏಪ್ರಿಲ್ ಅಂತಂದ್ರೆ ನಾಲ್ಕು ದಿನದ್ನಾಗ ಎಫ್ ಐಸ್ ಹದಿಮೂರು ಸಾವಿರ ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. ಹದಿಮೂರು ಸಾವಿರದ ಏಳ್ನೂರ ಮೂವತ್ತು ಕೋಟಿ ಸೆಲ್ಲಿಂಗ್ ಮಾಡ್ಯಾರ ಎಫ್ ಐಸ್. ಡಿ ಐಸ್ ಐದು ಸಾವಿರದ ಆರುನೂರ ಮೂವತ್ತೆರಡು ಕೋಟಿ ಬೈಯಿಂಗ್ ಮಾಡ್ಯಾರ. ಡಿ ಐಸ್ ಬೈಯಿಂಗು ಕಡಿಮೆ ಐತಿ, ಎಫ್ ಐಸ್ ಸೆಲ್ಲಿಂಗ್ ಹೆಚ್ಚೈತಿ. ಅದ್ರ ಮಾರ್ಕೆಟ್ ಪರಿಸ್ಥಿತಿ ಇವೆಲ್ಲ ಸೆಂಟಿಮೆಂಟ್ ಕೆಟ್ಟಿದ್ರಿಂದ ನಮ್ಮ ಮಾರ್ಕೆಟ್ ಕಂಟಿನ್ಯೂ ಈ ಥರ ಬೀಳತೈತಿ. ಸೋಮವಾರನು ಬೀಳೋ ಚಾನ್ಸಸ್ ಭಾಳ ಹೆಚ್ಚೈತಿ ಇವೆಲ್ಲ ನೋಡ್ರ. ವೀಕ್ಷಕರೇ, ಈಗ ಬರ್ರಿ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳ ನೋಡೋಣ. ನೋಡ್ರಿ ವೀಕ್ಷಕರೇ, ಈಗ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ ಯಾವ್ದಂತಂದ್ರೆ twenty two thousand nine hundred ಸಮೀಪ ಈಗ ಐತಿ. Twenty two thousand nine hundred ಒಂದು ಸಪೋರ್ಟ್ ಐತಿ, ಬಟ್ ಅಷ್ಟೇನು ಸ್ಟ್ರಾಂಗ್ ಸಪೋರ್ಟ್ ಅನ್ನಂಗಿಲ್ಲ. But twenty two thousand eight hundred ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ.
ಅಲ್ಲಿ ತಡೆಯೋ ಚಾನ್ಸಸ್ ಭಾಳ ಹೆಚ್ಚೈತಿ. ಅಲ್ಲಿಂದನೂ ಏನೋ ಬಿದ್ರೂ ವೀಕ್ಷಕರೇ twenty two thousand three hundred fifty ಅಥವಾ ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ಗೆ ತಡಿಬೋದಾ. ಅಲ್ಲಿಯೂ ಏನ್ರೆ ತಡಿಲಿಲ್ಲ ಅಂತಂದ್ರೆ ಟ್ವೆಂಟಿ ಟೂ ತೌಸಂಡ್ಗೆ ತಡೆಯೋ ಚಾನ್ಸಸ್ ಭಾಳ ಐತಿ. ಟ್ವೆಂಟಿ ಟೂ ತೌಸಂಡ್ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ ವೀಕ್ಷಕರೇ. ವೀಕ್ಷಕರೇ, ನಾ ಆಲ್ರೆಡಿ ನಿಮಗೆ ಹೇಳಿದ್ನ, ನಿಫ್ಟಿ ಏನ್ರೆ twenty three thousand eight hundred ಮ್ಯಾಗ ಹೋತಂತಂದ್ರೆ ಮತ್ತೆ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ, ಮಾರ್ಕೆಟ್ ಕಂಟಿನ್ಯೂ ಏರ್ಕೊಂತ ಹೋಗ್ತೈತಂತ. But twenty three thousand eight ಹಂಡ್ರೆಡ್ಗನ resistance ತೊಗೊಂಡು ಮಾರ್ಕೆಟ್ ಬೀಳತೈತಿ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಈಗ ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ನೋಡೋಣ. ನೋಡ್ಬೋದಾ, ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸ್ ಐವತ್ತೊಂದು ಸಾವಿರದ ಐದುನೂರು ರೂಪಾಯಿ ನಡೆದೈತಿ. ಐವತ್ತೊಂದು ಸಾವಿರದ ಐದುನೂರ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತ್ರಿ. ಅಲ್ಲಿ ತಡಿತಂದ್ರ ಚಲೋ, ಅಲ್ಲಿಯೂ ತಡಿಲಿಲ್ಲ ಕೆಳ ಬೀಳ್ಕೊಂಬಂತಂದ್ರ ಐವತ್ತೊಂದು ಸಾವಿರ, ಐವತ್ತೊಂದು ಸಾವಿರಗೂ ಏನ್ರಿ ತಡಿಲಿಲ್ಲ ಅಂತಂದ್ರ ವೀಕ್ಷಕರೇ ನಲ್ವತ್ತೆಂಟು ಸಾವಿರದ ಎಂಟುನೂರು ಬರೋ ಚಾನ್ಸಸ್ ಐತಿ. ನಲ್ವತ್ತೆಂಟು ಸಾವಿರದ ಎಂಟುನೂರಿಗೂ ತಡಿಲಿಲ್ಲ ಅಂತಂದ್ರೆ ನಲ್ವತ್ತೇಳು ಸಾವಿರದ ಎಂಟುನೂರನ್ನು ಬರ್ಬೋದ. ಇವು ಎಲ್ಲ ಲೆವೆಲ್ಗಳು ನಿಮ್ದು ತಲೆಯಾಗಿರ್ಲಿ. ಬರ್ರಿ ವೀಕ್ಷಕರೇ, ಈಗ ನಾವು ಕ್ರೂಡ್ ಆಯಿಲ್ ಪ್ರೈಸ್ ನೋಡೋಣ. ನೋಡ್ಬೋದು ವೀಕ್ಷಕರೇ, ಕ್ರೂಡ್ ಆಯಿಲ್ ಪ್ರೈಸ್ ಭಾಳ ಬಿದ್ದೈತಿ. ನೋಡ್ಬೋದು ನೀವು ಏಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತ್ರಿ. ಕ್ರೂಡ್ ಆಯಿಲ್ ಭಾಳ ಬಿದ್ದೈತಿ. ಈ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಅಂತ ಅನ್ಬೋದ. ಬಟ್ ಕೆಲವೊಂದು ಕಂಪ್ನಿಗೆ ನೆಗೆಟಿವ್ನೂ ಆಗ್ತೈತಿ, ರಿಲಯನ್ಸ್ ಅಂತ ಕಂಪ್ನಿಗಳಿಗದು. ಯಾಕಂತಂದ್ರೆ ಅವರು ಆಯಿಲ್ ಸೆಲ್ ಮಾಡ್ತಾರ, ಈಗ ಒಮ್ಮೆ ಕಡಿಮೆ ಆಗಾನ ಅವ್ರಿಗೂ ಕೆಟ್ಟ ಪ್ರಭಾವ ಬೀಳೋ ಚಾನ್ಸಸ್ ಐತಿ. ರಿಲಯನ್ಸ್ ಅಂತ ಕಂಪ್ನಿಗಳಿಗೆ ನೆಗೆಟಿವ್ ಆಗ್ತೈತಿ. ಬಟ್ ಯಾವ್ಯಾವ ರಾ ಮಟೀರಿಯಲ್ ಕ್ರೂಡ್ ಆಯಿಲ್ ಬೇಕಾಗ್ತಾವಲ್ಲ ರೀ, ಪೇಂಟ್ ರೆಡಿ ಮಾಡಕ್ಕೆ ಅವ್ರಿಗೆ ಇವ್ರಿಗೆ ಟ್ರಾನ್ಸ್ಪೋರ್ಟೇಷನ್ಗೆ ಅದು ಅವ್ರಿಗೆಲ್ಲ ಪಾಸಿಟಿವ್ ಆಗ್ತೈತಿ. ಇದು ಒಂದು ಪಾಸಿಟಿವ್ ಆತ್ರಿ. ಇದು ಕ್ರೂಡ್ ಆಯಿಲ್ ಈ ಥರ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, tariff. Tariff ಒಂದು ಕಾರಣ ಆಗ್ತೈತಿ. ಮತ್ತೊಂದು ಏನಂತಂದ್ರೆ ಇವು ಯಾವ್ಯಾವ ಕ್ರೂಡ್ ಆಯಿಲನ್ನ ವೀಕ್ಷಕರೇ ನೆಲದಾಗಿನ ತೆಗೆಯೋ ದೇಶಗಳಿದಾವ, ಸೌದಿ ಅರಬ್ ಅದು ಮಿಡಲ್ ಈಸ್ಟ್ ಕಂಟ್ರಿಗಳ, ಅವ್ರ ಸಪ್ಲೈ ಹೆಚ್ಚಾಗೈತಿ. ಕ್ರೂಡ್ ಆಯಿಲ್ದ ಸಪ್ಲೈ ಹೆಚ್ಚು ಮಾಡ್ಯಾರ ಅವ್ರ. ಮತ್ತು ಈಗ ಸದ್ಯ ರಿಸೆಷನ್ ಹೋಗೋದದು ಅಂಜಿಕೆ ಅನ್ನತ್ತಾರ. ನಾನು ರಿಸೆಷನ್ ಅದು ಬಂತಂದ್ರೆ ಡಿಮಾಂಡ್ ಕಮ್ಮಿ ಆಗೋ ಚಾನ್ಸಸ್ ಐತಿ. ಸಪ್ಲೈ ಹೆಚ್ಚಾತ, ಡಿಮಾಂಡ್ ಕಡಿಮೆ ಆತ, ಆಟೋಮೆಟಿಕ್ ಪ್ರೈಸ್ ಕೆಳಗೆ ಬರ್ತೈತಿ. ಇದು ಥೇರಿ ನಿಮಗೆ ಗುರ್ತನೇ ಇರ್ಬೋದು. ಅದ ಕಾರಣನು ಕ್ರೂಡ್ ಆಯಿಲ್ ಪ್ರೈಸ್ ಈ ಥರ ಬಿದ್ದೈತಿ. ಇದು ನಾವು ಸ್ಟಾಕ್ ಮಾರ್ಕೆಟಿಗೆ ಚಲೋನ ಅಂತ ನಾವು ಅನ್ಬೋದ. ಈಗ ಬರೀ ಗೋಲ್ಡ್ ಪ್ರೈಸ್ ನೋಡೋಣ. ಗೋಲ್ಡ್ ಪ್ರೈಸ್ ನೋಡ್ಬೋದು ವೀಕ್ಷಕರೇ, ಹತ್ತು gram gold twenty four carat the ninety one thousand five hundred and ninety rupees ನಡೆದೈತಿ. ಗೋಲ್ಡ್ ಪ್ರೈಸನ್ನು ಸದ್ಯ ಸ್ವಲ್ಪ ಕೆಳಗೆ ಬಂದೈತಿ. ಬಟ್ ವೀಕ್ಷಕರೇ, ಇಲ್ಲಿ ಒಂದು ರಿಪೋರ್ಟ್ ಬಂದೈತಿ, ಗೋಲ್ಡ್ ಪ್ರೈಸ್ ಐವತ್ತಾರು ಸಾವಿರ ಸಮೀಪನೂ ಹೋಗ್ಬೋದಂತ ರಿಪೋರ್ಟ್ ಬಂದೈತಿ. ನಲ್ವತ್ತು ಪರ್ಸೆಂಟ್ ಇಲ್ಲಿಂದ ಬೀಳೋ ಚಾನ್ಸಸ್ ಐತಂತ ಒಬ್ರು ರಿಪೋರ್ಟ್ ತೆಗ್ದಾರ. ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕ ವೀಕ್ಷಕರೇ. ಈಗ ಬರೀ ನಾವು ಡಾಲರ್ ಇಂಡೆಕ್ಸ್ ನೋಡೋಣ. ಡಾಲರ್ ಇಂಡೆಕ್ಸ್ ಏರೈತಿ, ನೂರ ಎರಡರ ಸಮೀಪನ ಐತಿ. ಅಂದ್ರನು ವೀಕ್ಷಕರೇ ಪಾಸಿಟಿವ್ ಅನ್ಬೋದ, ನೂರ ನಾಲ್ಕರ ಸಮೀಪದು ಇತ್ತ. ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕ. ಈಗ ಬಿಟ್ಕಾಯಿನ್ ಪ್ರೈಸ್ ನೋಡೋಣ. ನೋಡ್ಬೋದ, ಬಿಟ್ಕಾಯಿನ್ ಅನ್ನು ಎಂಬತ್ಮೂರು ಸಾವಿರದ ಒಂದೂರ ಇಪ್ಪತ್ಮೂರು ಡಾಲರ್ ಐತಿ. ಬಿಟ್ಕಾಯಿನ್ ಅನ್ನು ಸದ್ಯ ಬಿದ್ದೈತಿ, ಸ್ವಲ್ಪ ರಿಕವರ್ ತೋರ್ಸಾತೈತಿ, ಬಟ್ ಬೀಳ್ಕೊಂತನ ಬರತೈತಿ. ಬಿಟ್ಕಾಯಿನ್ ಅನ್ನು ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಭಾಳ ವೀಕ್ಷಕರ ಫೇವ್ರೇಟ್, ಬಟ್ ಅದನ್ನು ಬೀಳತೈತಿ, ಅದು ಏನು ನನಗೆ ತಿಳಿವತ್ತ. ಹಾಲಿಡೇ ನೋಡ್ರೆ ಸ್ಟಾಕ್ ಮಾರ್ಕೆಟ್ನಾಗ ಮುಂದಿನ ವಾರನಾಗ ಯಾವುದು ಹಾಲಿಡೇ ಇಲ್ಲ, ಎಲ್ಲ ದಿನ stock market ಓಪನ್ ಇರ್ತೈತಿ. ವೀಕ್ಷಕರೇ, ಇವ ಎಲ್ಲ ನ್ಯೂಸ್ಗಳು ಇದ್ದು ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾಗೈತೆ ಅಂತ ಅನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡ್ರಿ. ಹಿಂದಿನ ವಿಡಿಯೋಗಳನ್ನು ನಾನು ಭಾರಿ ಮಾಡ್ಯಾನೆ, ಅವು ಎಲ್ಲ ಹೋಗಿ ನೀವು ಚೆಕ್ ಮಾಡ್ರಿ. ನಿನ್ನೆ ಒಂದು ವಿಡಿಯೋ ಮಾಡಿದ್ನಿ, ಆ ವಿಡಿಯೋ ಏನಿತ್ತಂತಂದ್ರ ಈ tariff ಯಾವ್ಯಾವ ಸೆಕ್ಟರ್ಗೆ ಏನು ಹೆಚ್ಚು ಕೆಟ್ಟ ಪ್ರಭಾವ ಬೀಳಂಗಿಲ್ಲ ಅಂಥವು ಸೆಕ್ಟರ್ ಬಗ್ಗೆ ಹೇಳಿದ್ನಿ. ಆ ವಿಡಿಯೋ ನೋಡೋದಿದ್ರೆ ಇಲ್ಲಿ ಐ ಬಟನ್ನಾಗ ವಿಡಿಯೋದ ಲಿಂಕ್ ಐತಿ, ಆ ವಿಡಿಯೋನು ನೀವು ಹೋಗಿ ನೋಡ್ಬೋದು. ವೀಕ್ಷಕರೇ, ಇದೇ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.